ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಆಟೋ ಸಾರಥಿ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಶೇಷ ಮತ್ತೆ ಸಿ ಎಂ ಗಾದೆ, ಸಿ ಎಂ ಬದಲಾವಣೆ ಕೂಗು ಪದೇ ಪದೇ ಕೇಳಿ ಬರ್ತಾ ಇದೆ. ಇವತ್ತಿನ ಬೆಳವಣಿಗೆ ಯಾವ ರೀತಿಯಾಗಿದೆ ಅಂತಂದರೆ, ಸಿದ್ದರಾಮಯ್ಯ ಅವರ ಪರವಾಗಿ ಎಷ್ಟು ಜನ ಶಾಸಕರಿದ್ದಾರೆ, ಸಚಿವರಿದ್ದಾರೆ, ಹಾಗೆ ಡಿ ಕೆ ಶಿವಕುಮಾರ್ ಪರ ಎಷ್ಟು ಜನ ಶಾಸಕರಿದ್ದಾರೆ ಅಂತ ಶಕ್ತಿ ಪ್ರದರ್ಶನ ಪ್ರಾರಂಭ ಆಗಿದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಜೈಲಲ್ಲಿ ಹೋಗಿ ಕುಲಕರ್ಣಿ ಅವ್ರನ್ನ, ಕಾಂಗ್ರೆಸ್ ನಾಯಕರಾದ ಕುಲಕರ್ಣಿ ಅವ್ರನ್ನ ಭೇಟಿ ಮಾಡಿ ಬಂದಿದ್ದಾರೆ ಅನ್ನೋ ಮಾಹಿತಿ ಸಹ ಬರ್ತಾ ಇದೆ. ಹೆಚ್ಚು ಕಡಿಮೆ ಮೂವತ್ತರಿಂದ ಮೂವತ್ತೈದು ಜನ ಎಮ್ ಎಲ್ ಎಗಳು ಅವ್ರ ಪರ ಇದ್ದಾರೆ ಅಂತ ಎಲ್ಲೋ ಒಂದು ಕಡೆ ಅವರು ಸಾಬೀತುಪಡಿಸೋದಕ್ಕೆ ಹೊರಟಿದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರಷ್ಟು ಜನಬಲ ಕಮ್ಮಿ. ಅವ್ರಿಗೆ ಹಣಬಲ ಇದೆ, ಜನಬಲ ಇದೆ, ಆದರೆ ರಾಜ್ಯಾದ್ಯಂತ ಇಲ್ಲ. ಮೇಲ್ನೋಟಕ್ಕೆ ಏನು ಗೊತ್ತಾಗ್ತಾ ಇದೆ ಅಂತಂದರೆ, ಸಿ ಎಂ ಬದಲಾವಣೆ ಬೇಕು ಅಂತ ಈಗಾಗಲೇ ನವಂಬರ್ ಕ್ರಾಂತಿ ಅಂತಲೇ ಬಿಂಬಿಸ್ಬಿಟ್ಟಿದ್ದಾರೆ ಅದನ್ನು. ಇದು ನೇರವಾಗಿ ಮಾಧ್ಯಮದವರು ಸಿದ್ ಸಿದ್ದರಾಮಯ್ಯ ಅವ್ರನ್ನ ಕೇಳಿದ್ರೆ ಅವರು ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಮುಂದಿನ ಎರಡು ಬಜೆಟ್ ನಾನೇ ಮಂಡಿಸ್ತೀನಿ ಅಂತ ಅವರು ರಾಜ ರೋಷವಾಗಿ ಹೇಳ್ತಾ ಇದ್ದಾರೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಅದಕ್ಕೆ ಒಂದು ತಮಾಷೆ ಮಾಡೋ ಅಥವಾ ಟಾಂಗ್ ಕೊಡೋ ಮುಖಾಂತರ ಅವ್ರಿಗೆ ಒಳ್ಳೇದಾಗಲಿ, ಅವರೇ ಮುಂದುವರಿತಾರೆ ಅನ್ನೋದಾದರೆ ಅವ್ರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಟಾಂಗ್ ಕೊಡೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಹೈಕಮಾಂಡ್ಗೆ ತಲೆನೋವು, ತಲೆ ಬಿಸಿ ಆಗ್ಬಿಟ್ಟಿದೆ. ಈಗಾಗಲೇ ಕೈ ಶಾಸಕರು, ಕೈ ನಾಯಕರೆಲ್ಲ ಒಂದಷ್ಟು ಜನ ದೆಹಲಿಯತ್ತ ಹೊರಟಿದ್ದಾರೆ. ಅವರು ಡಿ ಕೆ she ಪರ ಇರೋರು ಅಂತ ಒಂದು ಕಡೆ ಕೇಳಿದ್ರೆ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಬಣ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡ್ಬೇಕಾದ ಪರಿಸ್ಥಿತಿ ಏನಾದರೂ ಬಂದರೆ, ಇವಾಗಿನ ಬೆಳವಣಿಗೆಗೆ ಅವ್ರಿಗೆ ಎರಡು ಆಪ್ಷನ್ಸ್ ಇದೆ. ಒಂದು, ಅವರು ನಾನು ಹೇಳುವಂಥ ವ್ಯಕ್ತಿಯ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ ಬಿಟ್ಕೊಡ್ಬೋದು. ಇಲ್ಲ ಅಂತಂದರೆ ದಲಿತ ನಾಯಕರು ಖರ್ಗೆ ಅವ್ರಿಗೆ ಕೊಡಿ ಅನ್ನುವಂಥ ಮಾತನ್ನು ತಂದು ಹೈಕಮಾಂಡ್ನ ಕಟ್ಟಾಕ್ಬೋದು. ಎರಡು ಆಪ್ಷನ್ಸ್ ಅವ್ರ ಹತ್ರ ಇದೆ.
ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಆಗೋದಕ್ಕೆ ಬಿಡಲ್ಲ ಅನ್ನೋದು ಒಂದು ಕಡೆ ಗಮನಿಸಬೇಕಾಗ್ತದೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ನಾನು ಮುಖ್ಯಮಂತ್ರಿ ಆಗೇ ತೀರ್ತೀನಿ ಅಂತ ಹಠಕ್ಕೆ ಬಿದ್ದಾಗೂ ಕಾಣ್ತಾ ಇದೆ. ನವೆಂಬರ್ ಕ್ರಾಂತಿ ಏನು ಬೇಕಾದ್ರೂ ಆಗ್ಬೋದು, ಆದರೆ ಸಿದ್ದರಾಮಯ್ಯ ಅವರ ಬಣ, ಡಿ ಕೆ ಶಿವಕುಮಾರ್ ಅವರ ಬಣ ಎರಡು ಜೋರಾಗಿ ನಡೀತಾ ಇದೆ. ನಡೀಲಿ, ರಾಜಕೀಯದಲ್ಲಿ ಇದೆಲ್ಲ ಬೇಕು. ಆದರೆ ದಲಿತರ ಧ್ವನಿ ಎಲ್ಲಿದೆ? ದಲಿತರ ಸಾಮರ್ಥ್ಯ ತೋರಿಸೋದು ಯಾವಾಗ? ದಲಿತ ನಾಯಕರ ನಿಲುವೇನು ಅನ್ನೋದು ಇಲ್ಲಿ ವ್ಯಕ್ತವಾಗಿ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಯಾವುದೇ ದಲಿತ ನಾಯಕರು ಮುಖ್ಯಮಂತ್ರಿ ನಮಗ್ ಕೊಡಿ ಅಂತ ಕೇಳ್ತಾನೆ ಇಲ್ಲ. ಹೈಕಮಾಂಡ್ನ ಕೇಳಬೇಕಲ್ವ, ಕೇಳ್ತಲ್ಲ. ಇಲ್ಲಿ ಚರ್ಚೆ ನಡೀತಾ ಇರೋದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಾ ಅಥವಾ ಎರಡು ವರ್ಷ ಕಳೆದ ಮೇಲೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಕೊಡ್ಬೇಕಾ? ಎರಡೇ ಚರ್ಚೆ. ಇಲ್ಲಿ ದಲಿತರಿಗೆ ಮುಖ್ಯಮಂತ್ರಿ ಕೊಡಬೇಕಾ ಬೇಡವಾ ಅನ್ನೋ ಚರ್ಚೆನೇ ನಡೀತಾ ಇಲ್ಲ, ರಾಜ್ಯಾದ್ಯಂತ ನಡೀತಾ ಇಲ್ಲ. ಚರ್ಚೆ ನಡಿಬೇಕು ತಾನೆ. ದಲಿತ ನಾಯಕರು, ದಲಿತ ಪರ ಸಂಘಟನೆಗಳು ಕೂಗಬೇಕು, ಧ್ವನಿ ಎತ್ತಬೇಕು, ಕೇಳಬೇಕು. ಇದ್ಯಾವುದು ಆಗ್ತಾ ಇಲ್ಲ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲೂ ಹೇಳಿದೆ, ಕಾಂಗ್ರೆಸ್ನಲ್ಲಿ ಮಾತ್ರ ದಲಿತ ಸಿ ಎಂನ ನಾವು ಕರ್ನಾಟಕದಲ್ಲಿ ನೋಡಬಹುದು. ಆ ನೋಡೋದಕ್ಕೆ ಇವಾಗ ಈಗ ಸರಿಯಾದ ಸಮಯ ಇದು. ಸೊ ಏನು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ಮುಂದುವರಿಬೇಕಾ ಅಥವಾ ಅವರು ಎರಡೂವರೆ ವರ್ಷ ಆಯಿತು ಬಿಟ್ಕೊಡ್ಬೇಕಾ? ಹೈಕಮಾಂಡ್ ಏನು ಒಂದು ಚರ್ಚೆ ಮಾಡಿ ಎರಡೂವರೆ ವರ್ಷ ನೀವು, ಎರಡೂವರೆ ವರ್ಷ ನೀವು ಅಂತ ಸಿದ್ದರಾಮಯ್ಯ ಅವ್ರಿಗೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಹೇಳಿದರೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗ್ತಾ ಇದೆ ಇವಾಗ. ಸೊ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಿ ಅಂತ ಡಿ ಕೆ ಶಿವಕುಮಾರ್ ಅವರು ಕೇಳ್ತಾ ಇದ್ದಾರೆ. ಬಿಟ್ಕೊಡಬಹುದು ಅಥವಾ ಬಿಟ್ಕೊಡದೇ ಇರ್ಬೋದು. ಬಿಟ್ಕೊಡೋದಾದರೆ ದಲಿತ ಸಿ ಎಂ ಯಾವಾಗ?
ಕಾಂಗ್ರೆಸ್ನಲ್ಲಿ ಹಿರಿಯ ನಾಯಕರು, ದಲಿತ ಹಿರಿಯ ನಾಯಕರು ಡಿ ಕೆ ಶಿವಕುಮಾರ್ ಅವ್ರಿಗೆ ಇನ್ನೂ ಅವಕಾಶ ಇದೆ. ಆದರೆ ಅಟ್ಲೀಸ್ಟ್ ಎರಡೂವರೆ ವರ್ಷನಾದರೂ ದಲಿತ ಸಿ ಎಂ ಮಾಡಲಿ, ಕೇಳಬೇಕಲ್ವ? ಸಿದ್ದರಾಮಯ್ಯ ಅವ್ರಿಗೆ ಎರಡು ಆಯ್ಕೆ ಇದೆ. ಒಂದು, ಖರ್ಗೆ ಅವ್ರಿಗೆ ಸಿ ಎಂ ಮಾಡಿ, ದಲಿತ ನಾಯಕನ ಸಿ ಎಂ ಮಾಡಿ ಅಂತ ಹೇಳಿದಾಗ ಹೈಕಮಾಂಡ್ನ ಕಟ್ಟಾಕ್ಬೋದು. ಒಂದು ಆ ಧ್ವನಿ ಏನಾಗುತ್ತೆ, ಸಿದ್ದರಾಮಯ್ಯ ಅವ್ರ ಬಾಯಿಂದ ಬಂದಾಗ ಡಿ ಕೆ ಶಿವಕುಮಾರ್ ಅವರು ಅದಕ್ಕೆ ಅಪೋಸ್ ಮಾಡೋಕ್ಕಾಗೋದಿಲ್ಲ. ಈ ರೀತಿ ಕಟ್ಟಾಕುವಂಥ ವ್ಯವಸ್ಥೆ ಅವರು ಅವ್ರ ಹತ್ರ ಅವ್ರಿಗೆ ಆಪ್ಷನ್ಸ್ ಇದೆ ಅದು. ಆದರೆ ದಲಿತ ನಾಯಕರು ದಲಿತ ನಾಯಕರು ಕೇಳಬೇಕು, ಧ್ವನಿ ಎತ್ತಬೇಕು. ದಲಿತ ರಾಜಕಾರಣಿಗಳು ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ ಧ್ವನಿ ಎತ್ತಬೇಕಾಗತ್ತೆ. ನಮಗಿರೋ ನೋವು ಅದೇ. ಇನ್ಯಾವಾಗ ದಲಿತ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ನಾವು ನೋಡೋದು ಯಾವಾಗ? ನಾವು ಬಹುಸಂಖ್ಯಾತರು, ನಾಯಕರು ಇದ್ದಾರೆ. ಕಾಂಗ್ರೆಸ್ನಲ್ಲಿ ತುಂಬ ಹೆಸರು ಮಾಡಿದಂಥ ನಾಯಕರು ಇದ್ದಾರೆ, ಅವಕಾಶ ಕೊಡಿ. ಎರಡೂವರೆ ವರ್ಷ ಮುಖ್ಯಮಂತ್ರಿಯಾಗಿ ಕಾರ್ಯ ನಿರ್ವಹಿಸಲಿ. ಮುಖ್ಯಮಂತ್ರಿ ಬದಲಾವಣೆ ಆಗೋದೇ ಆದರೆ ಈ ಬಾರಿ ದಲಿತರಿಗೆ ಸಿ ಎಂ ಸ್ಥಾನ ಸಿಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸ್ನೇಹಿತರೆ, ಹಾಗೆ ನಿಮಗೂ ಅಭಿಪ್ರಾಯಗಳು ಇದ್ದೇ ಇರುತ್ತೆ. ಯಾರ್ಯಾರಿಗೆ ಏನೇನು ಅಭಿಪ್ರಾಯ ಅನ್ನಿಸ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಚರ್ಚೆ ನಡಿಬೇಕು, ರಾಜ್ಯಾದ್ಯಂತ ದಲಿತ ಸಿ ಎಂ ಬೇಕು ಅನ್ನೋ ಕೂಗು ಬರಬೇಕು ಅಂದರೆ ಚರ್ಚೆ ನಡಿಬೇಕು. ಆದ್ದರಿಂದ ನಾನು ಪದೇ ಪದೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ದಲಿತ ಸಿ ಎಂ ಆಗಬೇಕು ಈ ಬಾರಿ ಅಂತ ನಿಮಗೂ ಅನ್ನಿಸ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ತಲುಪಿಸಿ. ರಾಜ್ಯಾದ್ಯಂತ ಚರ್ಚೆ ನಡೀಲಿ. ಈ ಬಾರಿ ದಲಿತ ಸಿ ಎಂ ಬೇಕು. ನಮಸ್ಕಾರ.